ಮನೆಯಲ್ಲಿ ಗೌಡರಿಲ್ಲವೇ?
ಇದ್ದಾರೆ, ಬನ್ನಿ ಸಾಹೇಬ್ರೆ. ಗೌಡ್ರೆ ಗೌಡ್ರೆ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ನಿಮ್ಮನ್ನು ಕಾಣಬೇಕೆಂದು ಬಂದಿದ್ದಾರೆ.
ಇನ್ಸ್ಪೆಕ್ಟರ್.
ಓಹೋ, ನನ್ನಳಿಯ ಇನ್ಸ್ಪೆಕ್ಟರ್ ರವಿಯವರು. ಹಾ, ಬನ್ನಿ ಸಾಹೇಬ್ರೇ, ಕುಳಿತುಕೊಳ್ಳಿ.
ಇರಲಿ ಇರಲಿ, ಮಾವನ ಮನೆ ಎಂದರೆ ನನ್ನ ಮನೆ ಇದ್ದ ಹಾಗೆ. ಕ್ಷೇಮ ತಾನೆ?
ತಮ್ಮಂತೋಳಿ ಎಂದು ನನ್ನ ಬಲಗೈಯಾಗಿರುವಾಗ ನನ್ನ ಕ್ಷೇಮಕ್ಕೇನು ಕೊರತೆ ಇಲ್ಲ ಸಾಹೇಬ್ರೇ. ಹಾ, ಇವನು ನನ್ನ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ, ಮತ್ತೆ ಇವನು ನನ್ನ ಸ್ನೇಹಿತ ತಲಾಟಿ ರಂಗನಾಥ್ ಅಂತ, ಮತ್ತೆ ಇವನು ರೋಷ ದೋಷಕ್ಕೆ ಅಡ್ಡಾದ ಕುಂಡಿಗಳ ಕಣ್ಣು ಕಿತ್ತಿ ಅನ್ನ ಬಿಟ್ಟ ದನಿಯ ಪ್ರಾಣವನ್ನು ಕ್ಷಣ ಕಾಲ ಬರದೆ ಕಾಪಾಡುವ ನನ್ನ ಬಲಗೈ ಬಂಟ ಕಾಳ ಅಂತ.
ಎಲ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅದೇನೋ ಬರ್ಲಿಕ್ಕೆ ಹೇಳಿದ್ರಂತೆ.
ಹೇಳಬೇಕಾಗಿದೆ ಇನ್ಸ್ಪೆಕ್ಟರ್, ತಾವು ಬೇರೆ ಯಾರು ಅಲ್ಲ, ನನ್ನ ಸಹೋದರಳಿಯ. ನಾನು ಹೇಳಿದಾಗೆ ನೀವು ಕೇಳಿದರೆ ಹೊನ್ನಿನಿಂದ ಅರಮನೆಯನ್ನೇ ಕಟ್ಟಿಸಿಕೊಳ್ಳಬಹುದು.
ಗೌಡ್ರೆ,
ಹೌದು, ದೊಡ್ಡ ರೈತ ನೆನೆಸಿಕೊಂಡಿರುವ ಆ ಶಿವನ ಚೋಳದ ಗೂಡಿಗೆ ಬೆಂಕಿಟ್ಟ ವ್ಯಕ್ತಿ ಬೇರೆ ಯಾರು ಅಲ್ಲ, ನಾನೇ.
ಗೌಡ್ರೆ,
ಹೌದು, ನಾವು ಈ ಕೇಸಿಗೆ ಕೈ ಮುಚ್ಚಿ ಹಣ ಕೊಡುತ್ತೇವೆ. ಕಣ್ಣು ಮುಚ್ಚಿ ಈ ಕೇಸನ್ನು ಕಿತ್ತಾಕಿ ಬಿಡು. ಇದು ನಮ್ಮದು ಅಂತ ಯಾರಿಗೂ ಗೊತ್ತಾಗಬಾರದು.
ಸಾಹೇಬ್ರ, ಇವತ್ತಿನಿಂದ ನಮ್ಮ ಕೇಸಿಗೆ ನೀವು ಕೈ ಚಾಚಿ ಬಿಟ್ರ ಚಾಚಿದ ಕೈ ಸಹಿತ ತಕ್ಕೊಳಕ್ ಪುರ್ಸತಿ ಸಿಗೋದಿಲ್ಲ ನಿಮ್ಗೆ. ಹಂಗ ನಾವು ಕೊಟ್ಟಿದ್ದ ಕೊಟ್ಟಿದ್ದ, ನೀವು ಹಿರಿದಿದ್ದ ಹಿರಿದಿದ್ದ.
ಪ್ರಾಣಕ್ಕೆದರಿ ಈ ಕೆಲಸ ಬಿಡುವೇನೆಂದು ಹಿಂಜರದರೆ ನಿನ್ನ ಪ್ರಾಣ ರಕ್ಷಣೆಗೆ ಈ ಕೊಡ್ಲಿ ಕಾಳ ಸದಾ ಸಿದ್ಧನೆಂದು ತಿಳಿ.
ನಾವು ಮಾಡಿದ ಕೆಲಸ ಸಿದ್ಧಿಯಾಗಿ ಮಾಡಿದರೆ ಸದ್ದಿಲ್ಲದ ಈ ಕರ್ನಾಟಕದ ಎಸ್ ಪಿ ನೀನಾಗಿ ಬಿಡುತ್ತಿ.
ಇಷ್ಟೆಲ್ಲ ನೀವು ನನ್ನನ್ನು ಬೆಂಬಲಿಸುತ್ತಿರುವಾಗ ನಾನೇಕೆ ನಿಮ್ಮನ್ನು ಕೈ ಬಿಡಲಿ? ಮೊದಲೇ ಈ ಕೇಸ್ ಯಾರದು ಅಂತ ಗೊತ್ತಿಲ್ಲ. ನಿಮ್ಮ ಹೇಳಿಕೆಯಾಗೆ ಇದನ್ನು ಕಿತ್ತಾಕಿ ಬಿಡುತ್ತೇನೆ. ಓಕೆ?
Okay okay okay. ತಲಾಟಿಯವರೇ, ಇನ್ಸ್ಪೆಕ್ಟರ್ ಸಾಹೇಬರಿಗೆ ಶುಭ ದಿನದ ಶುಭ ವಾರ್ತೆಯೊಂದಿಗೆ ಐದು ಸಾವಿರ ಅಡ್ವಾನ್ಸ್ ಕೊಟ್ಟು ಕಳುಹಿಸಿಬಿಡಿ. ನಾವು ಆಮೇಲೆ ಹೋಗಿ ಭೇಟಿಯಾಗೋಣಂತ.
ಐದು ನೂರು ಯಾಕೆ ತಲಾಟಿ, ಸಾವಿರ ಕೊಟ್ಟು ಬಿಡು ಹೋಗ್ಲೆ.
ಸಾಹೇಬ್ರ, ಗೌಡ್ರ, ಐದುನೂರು ಸಾವಿರ ಇವೆಲ್ಲ ಬಗೆಹರುದಲ್ರಿ. ಸಾಹೇಬ್ ದೊಡ್ಡ ಸಾಹೇಬ್ರು ನೋಡಿದ್ರ ಒಳ್ಳೆಯವ್ರು ಕಾಣ್ತಾರ. ಸಾಹೇಬ್ರ, ಒಂದ್ ಐವತ್ತು ಸಾವಿರ ತಗೊಂಡ್ಬಿಡ್ರಿ. ಏನಿದ್ದಿದ್ದು ನಮ್ದೆಲ್ಲ ಪಟ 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 ಮುಗಿಸ್ಕೊಟ್ಟು ಬಿಡ್ರಿ. ಇನ್ನೂ ಬೇಕಿದ್ರೆ ಕೇಳ್ರಿ, ಇನ್ನೂ ಕೊಡ್ತೀನಿ.
ಇನ್ಸ್ಪೆಕ್ಟರ್, ಇನ್ನು ಬೇಕಿದ್ದರೆ ಬಾಯಿ ಬಿಟ್ಟು ಕೇಳು. ಹಣದ ರಾಶಿಯನ್ನೇ ನಿನ್ನೆತ್ತರಕ್ಕೆ ಒಟ್ಟು ಬಿಡುವೆ.
ನೋಡು ಇನ್ಸ್ಪೆಕ್ಟರ್, ಕೇಳಿದಾಗ ಕೇಳಿದಷ್ಟು ದುಡ್ಡು ಕೊಡೋದು ನನ್ನ.
ಕೆಲಸ. ನಾನು ಹೇಳಿದಾಗೆ ಕೆಲಸ ಮಾಡೋದು ನಿನ್ನ ಕೆಲಸ. ತಪ್ಪಿ ನಡೆದರೆ ನೀನು ಇರಲ್ಲ, ನಿನ್ನ ಕಾಕಿ ಬಟ್ಟೆನೂ ಇರೋದಿಲ್ಲ.
ಗೌಡ್ರಿ,
ಇದೇ ನಮ್ಮೆಲ್ಲರ ಕೊನೆಯ ಮಾತು.
ಬಿತ್ತಿದ ಬೀಜ ಆ ಬೀಜ ಕೊಡುವುದು ಸಸಿಯೇ ಹುಟ್ಟಬೇಕು ಹೊರತು ಬೇರೆ ಗಿಡ ಹುಟ್ಟೋದಿಲ್ಲ ಗೌಡ್ರಿ. ಮಾವ ನೆನೆಸಿಕೊಂಡ ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ಏಳು ಹಳ್ಳಿಗೆ ಒಡೆಯ ನೆನೆಸಿಕೊಂಡ ನಿಮ್ಮ ಸಿರಿ ಲಕ್ಷ್ಮಿಯ ವರದ ಹಸ್ತ ಸದಾ ನನ್ನ ಮಸ್ತಕದ ಮೇಲಿರುತ್ತೆಂದರೆ ಅದೇ ನನ್ನ ಭಾಗ್ಯ. ನಾನಿನ್ನು ಹೋಗಿ ಬರುತ್ತೇನೆ ಗೌಡ್ರಿ.
ಗೌಡ್ರೆ, ಖಾಕಿ ಬಟ್ಟಿಯಂತೂ ನಮ್ಮ ಕೈ ವಶಕ್ಕೆ ಬಿತ್ತು. ಪ್ರಸಂಗ ಬಿದ್ರೆ ಖಾದಿ ಯಜಮಾನರೇ ನೀವಾಗಿ ಬಿಡಿರಂತೆ.
ಖಾದಿ ಯಜಮಾನರು ಅಷ್ಟೇ ಏಕೆ ನಾಗರಾಜ್, ಪ್ರಸಂಗ ಬಂದ್ರೆ ಆ ಕೈಲಾಸದ ಪರಶಿವನ ಯಜಮಾನ ಕೂಡ ಆಗ್ತೇನೆ. ಅದಕ್ಕೆ ನಿನ್ನಂತ ಸ್ನೇಹಿತನ ಸಹಕಾರ ಬೇಕು ಅಷ್ಟೇ.
ಜಾತಿ ಮತಗಳಲ್ಲಿ ಬೇರೆಯಾಗಿದ್ದರು ನಾವಿಬ್ಬರು ಒಂದೇ ತಾಯಿಯ ಮಕ್ಕಳೆಂದು ತಿಳಿ. ಕೂಲಿ ಮಾಲೀಕನೆಂಬ ಭೇದವಿದ್ರು ನಾನಿನ್ನ ಸಹೋದರನೆಂದು ತಿಳಿ. ಒಟ್ಟಾರೆ ಒಗ್ಗಟ್ಟಿನಿಂದ ನಡೆಯುತ್ತಿರುವ ನಮ್ಮ ಬಿಗಿ ಸಂಸಾರಕ್ಕೆ ಯಾರಾದರೂ ಕಣ್ಣು ಹಾಕಿ ಕೊಳ್ಳೆ ಹಿಡಿವೆನೆಂದು ಮುಂದೆ ಬಂದ್ರೆ ಅಂದೇ ಅವರನ್ನು ಅದೇ ಬೆಂಕಿಯಲ್ಲಿ ಹಾಕಿ ಸುಟ್ಟು ಭಸ್ಮ ಮಾಡಿಬಿಡೋಣ. ನಂಬಿಕೆ ತಾನೇ?
ನಂಬಿದೆ ನಾಗರಾಜ್, ನಂಬಿದೆ. ಇಂದಿನಿಂದ ನಿನ್ನನ್ನು ನನ್ನ ಒಡ ಹುಟ್ಟಿದ ಸಹೋದರನೆಂದು ತಿಳಿಯುತ್ತೇನೆ. ಹಾ, ಹತ್ತು ಸಾವಿರ ಹಣವನ್ನು ತೆಗೆದುಕೊಂಡು ಆಳುಗಳಿಗೆ ಸಂಬಳ ಕೊಟ್ಟು ಈಗಲೇ ಸಾಂಗೋ ಖರೀದಿಗೆ ಹೊರಡು.
Okay okay okay.
ಕಾಳ
ಗೌಡ್ರೆ,
ದೊಡ್ಡ ರೈತ ನೆನೆಸಿಕೊಂಡು ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಶಕ್ತಿ ಇನ್ನೊಂದು ಸಾರಿ ನಮ್ಮ ಆಳುಗಳ ತಂಟೆಗೆ ಏನಾದರೂ ಬಂದಿದ್ರೆ ಆದ್ರೆ ಅವನ ಕಂಠದ ಕೊಳವೆ ಹರಿದು ಬಿಡು.
ಅಪ್ಪಣೆಯಾದರೆ ಹಿಂದೆ ಅವನ ರುಂಡ ಕಡೆದು ಮಾಂಸ ನರಿಗಾಯಿ ನರಿ ನಾಯಿಗಳಿಗೆ ಹಾಕಿ ಬಿಡುವೆ.
ನಮಸ್ಕಾರ ಗೌಡ್ರಿಗೆ.
ಓಹೋ, ದೊಡ್ಡ ರೈತ ನೆನೆಸಿಕೊಂಡಿರುವ ಮಾನ್ಯ ಶಿವಪ್ಪನವರು. ಹಾ, ಬನ್ನಿ ಶಿವಣ್ಣನವರೇ, ಕುಳಿತುಕೊಳ್ಳಿ.
ಇರಲಿ ಗೌಡ್ರೆ, ಇರಲಿ.
ಹಾ, ಇರ್ಲಿ. ಬಂದ ವಿಷಯ
ವಿಷಯ ವಿಪರೀತಕ್ಕಿಳಿದು ಹೋಗಿದೆ ಗೌಡ್ರೆ. ಎಂಟತ್ತು ಸಾವಿರ ಕಿಮ್ಮತ್ತು ಬೆಳೆ ಬಾಲಿತಲ್ಲದೆ ಈ ವರ್ಷ ಬೆಳೆಯ ಪ್ರದರ್ಶನದಲ್ಲಿ ವಿಜಯ ಸಾಧಿಸಬೇಕಿದ್ದ ನನ್ನ ಜೋಳದ ಗೂಡಿಗೆ ಯಾರು ಸದ್ದಿಲ್ಲದೆ ಬೆಂಕಿ ಇಟ್ಟು ಸುಟ್ಟು ಹಾಕಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಅವರ ಸುಳುವೇ ಇಲ್ಲ. ಅದಕ್ಕೆ ದೊಡ್ಡ ರೈತರಾದ ತಾವು ಇದಕ್ಕೆ ಕ್ರಮಬದ್ಧವಾಗಿ ಕೆಲಸ ಮಾಡುತ್ತೀರೆಂದು ನಂಬಿ ತಮ್ಮಲ್ಲಿಗೆ ಬಂದಿದ್ದೇನೆ.
ಅದಕ್ಕೆ ಪರಿಹಾರ ನಿಧಿ ನಾನು ದೊರಕಿಸಿಕೊಡ್ತೀನಿ ಶಿವ. ಈಗಾಗಲೇ ಇನ್ಸ್ಪೆಕ್ಟರ್ಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇನೆ. ನಿನ್ನ ಜೋಳದ ಗೂಡಿಗೆ ಬೆಂಕಿಟ್ಟ ವ್ಯಕ್ತಿ ಯಾರೇ ಆಗಲಿ ಕೂಡಲೇ ಬಂಧಿಸಬೇಕೆಂದು ಎಸ್ ಪಿ ಅವರ ಕಿವಿಗೆ ಕೂಡ ಮುಟ್ಟಿಸಿದ್ದೇನೆ.
ನೀವೆಂತ ಪುಣ್ಯವಂತರು ಗೌಡ್ರೆ. ತಮಗೆ ವಿಷಯ ತಿಳಿಸದಿದ್ದರೂ ನೀವು ನಮ್ಮ ಕೆಲಸವನ್ನು ಮಾಡಲು ಹತ್ತಿದ್ದೀರಲ್ಲ. ನಿಮಗೆ ದೇವರೆನ್ನಲೋ ದೇವ ಮಾನವರೆನ್ನಲೋ ನನಗೊಂದು ತಿಳಿಯದಾಗಿದೆ. ಬಡವರ ಬಗ್ಗೆ ನೀವಿಷ್ಟು ಶ್ರಮಿಸುತ್ತಿರುವ ಕಾರ್ಯ ನೋಡಿದರೆ ಆ ಭಗವಂತ ನಿಮ್ಮನ್ನು ಸದಾ ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತೇನೆ.
ನಾನು ಮಾಡುತ್ತಿರುವ ಕಾರ್ಯ ಈ ಭಾವ ದೊಡ್ಡ ಮಾತು ಶಿವ. ಸುತ್ತಮುತ್ತಲ ರೈತರಿಗೆಲ್ಲ ಅಧ್ಯಕ್ಷನಾಗಿ ಈ ರೀತಿ ಕೆಲಸ ಮಾಡಲಿ ಎಂದು ಸಂತೋಷದಿಂದ ಅಧ್ಯಕ್ಷ ಸ್ಥಾನದ ಮೇಲೆ ಕೂಡಿಸಿರಿ ಅಂದ ಮೇಲೆ ಅದನ್ನು ನಾನು ಮಾಡಲೇಬೇಕಾಗುತ್ತದೆ.
ನಿಮ್ಮ ಉಪಕಾರಕ್ಕೆ ನನ್ನ ಧನ್ಯವಾದಗಳು ಗೌಡ್ರೆ. ಎಂಟತ್ತು ಸಾವಿರ ಕಿಮ್ಮತ್ತಿನ ಗೂಡು ಸುಟ್ಟು ಕಷ್ಟದಲ್ಲಿ ಕೈ ತೊಳೆದರು. ತಾವಾಡುತ್ತಿರುವ ನುಡಿ ಕೇಳಿ ನನ್ನ ಆನಂದದಲ್ಲಿ ನನ್ನ ಮನಸ್ಸು ತೇಲಾಡುತ್ತದೆ.
ಶಿವಣ್ಣ, ಹೃದಯದಾಗ ಅಷ್ಟ ಯಾಕಪ್ಪ ತಮ್ಮ, ಇನ್ನು ಮ್ಯಾಲೆ ಪಾದಿಂದ ಹಿಡಿದ ನೆತ್ತಿವರೆಗೆ ಹಾಲು ಉಕ್ಕಿದಂಗ ಉಕ್ಕಿ ಹರಿತೈತೋ.
ಇಷ್ಟೆಲ್ಲ ನಾನು ಬಡವರಿಗೋಸ್ಕರ ಮಾಡಿದರು. ಬಡವರು ನನ್ನ ಬಗ್ಗೆ ತಪ್ಪು ಕಲ್ಪನೆ ಮಾಡಿಕೊಂಡಿದ್ದಾರೆ ಶಿವ. ಬಡವರಿಗೆ ಬೆಲೆ ಇಲ್ಲದ ಈ ಸಮಾಜಕ್ಕೆ ಎದೆಗೊಟ್ಟು ನಿಂತು ಸರ್ಕಾರದ ಜೊತೆ ಹೊಡೆದಾಡಿ ಹಿಂದಿದ್ದ ಬಡವ ಮುಂದೆ ಬರಲಿ ಎಂದು ನಾನು ಹೊಡೆದಾಡಿದರೆ ಜನ ಅದನ್ನು ವಿರೋಧ ಮಾಡಲಿಕ್ಕೆ ಬರ್ತಾರೆ. ಈ ವಿಷಯದ ಬಗ್ಗೆ ನಿನ್ನ ತಮ್ಮ ವಿರೋಧ ಮಾಡಿಬಿಟ್ಟ. ನಾನು ನಿನ್ನ ಮುಖವನ್ನು ನೋಡಿಕೊಂಡು ಸುಮ್ಮನೆ ಬಿಟ್ಟಿದ್ದೇನೆ ಅಷ್ಟೇ.
ತಮ್ಮನ ಮಾತು ಹಚ್ಚಿಕೊಳ್ಳಬೇಡಿದನಿ, ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ನಾನು ಹೇಳುತ್ತೇನೆ.
ಅಲ್ಲೋ ತಮ್ಮ, ಬುದ್ಧಿ ಹೇಳಕ್ ಹೋದ್ರ ಗುದ್ದಾಡ್ತಿ ನನ್ನ, ಬುದ್ಧಿ ಹೇಳ್ತೀನಿ, ಬುದ್ಧಿ ಹೇಳಕ್ ಹೋದ್ರ ಗುದ್ದಾಡ್ತಿ ನನ್ನ ಜನಕ್ಕ ಏನ್ ತಿದ್ದಿ ಬುದ್ಧಿ ಹೇಳ್ತಿ ಓ ಶಿವಪ್ಪ. ನಮ್ಮಂತ ಅದ್ರ ಪುಟ್ಟಿಗೆ ಮನುಷ್ಯರು ಇದ್ರ ಕಡಿಕ್ ಎದಿಗ್ಯಾರ ಒದ್ದಾಕರ್ಲೇ ಹುಡುಗ.
ಒದ್ದರು ಆಗಲಿ ಗುದ್ದಿದರೂ ಆಗಲಿ, ಹಿರಿಯರಾದ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ಹಾ ಗೌಡ್ರೆ, ಇನ್ನೊಂದು ವಿಷಯ ಮರೆತೇ ಬಿಟ್ಟಿದ್ದೆ. ಈ ವರ್ಷ ಕೈಗೆ ಬಂದ ಮಾಲೆಲ್ಲ ಮಣ್ಣು ಪಾಲಾಗಿ ಹೋಯಿತು. ಅದರ ಹೊಡೆತಕ್ಕೆ ಹಣದ ವ್ಯವಹಾರವೆಲ್ಲ ಹಾಗೆ ನಿಂತು ಹೋಗಿದೆ. ಅದಕ್ಕೆ ನೀವು ಒಂದು ಸಾವಿರ ರೂಪಾಯಿ ಕೊಟ್ಟು ಮುಂದಿನ ಬಿತ್ತನೆಗೆ ಅನುಕೂಲ ಮಾಡಿರೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದಕ್ಕೆ ದಯಪಾಲಿಸಿದರೆ ಮುಂದಿನ ಬೆಲೆಯಲ್ಲಿ ಬಡ್ಡಿ ಸಮೇತ ಹಣ ಕೊಟ್ಟು ಋಣ ಮುಕ್ತನಾಗುತ್ತೇನೆ.
ಈ ಧಾವ ದೊಡ್ಡ ಮಾತು ಹೇಳ್ತೀಯೋ ಶಿವ ನನಗೆ. ನೀನು ಕೇಳಿದಾಗ ಕೇಳಿದಷ್ಟು ದುಡ್ಡು ಕೊಡಲು ನಾನು ಸಿದ್ಧನಿರುವಾಗ ಇದನ್ನು ನೀನು ಹೆದರಿ ಕೇಳಬೇಕೆ? ತಲಾಟಿಯವರೇ, ಕೊಟ್ಟು ಕಳುಹಿಸಿ ಬಿಡಿ ಸಾವಿರ ರೂಪಾಯಿಯನ್ನು.
ನೋಡಪ್ಪ ತಮ್ಮ ಶಿವಣ್ಣ, ನಿನಗ ನಾವು ಕೊಡ್ತಿರುವುದು ಸಾಲವಲ್ಲಪ್ಪ, ಇದು ಸಾಲದ ರೂಪವಾಗಿರುವ ಸರ್ಪ. ಈ ಸರ್ಪವನ್ನು ಚೆನ್ನಾಗಿ ದುಡಿಸುತ್ತ ಆಡಿಸುತ್ತ ಮರಳಿ ಗೌಡ್ರ ಮನೆಗೆ ಮರಳಿಸಿದ್ರ ಬರೀ ಸರ್ಪವಾಗಿರುತ್ತ. ಮತ್ತ ಗೌಡ್ರನ್ನ ಮರೆತು ನೀ ಇಪ್ಪತ್ತೊಂದು ಬಟ್ಟ ಮಾಕ್ ಮಾಡ್ಕೊಂಡ್ ಮನೆಯಾಗ ಮಕ್ಕೊಂದೆ ಅಂದ್ರ ಕಾಳಿಂಗ ಸರ್ಪವಾಗಿ ಕಚ್ಚುತ್ತ. ಎಚ್ಚರಪ್ಪ ಎಚ್ಚರ.
ಆಯ್ತು ಕುಲಕರ್ಣಿ ಅವರೇ, ಕಚ್ಚದಂತೆ ಎಚ್ಚೆತ್ತು ಸರ್ಪದ ಜೊತೆ ಕೆಲಸ ಮಾಡಿ ಅದನ್ನು ಬಂದ ದಾರಿಗೆ ಮರಳಿ ಕಳಿಸಿಕೊಡುತ್ತೇನೆ. ಅದರ ಬಗ್ಗೆ ನೀವೇನು ಚಿಂತಿಸಬೇಡಿ.
ಹಂಗಾದ್ರ ಇದಕ್ಕೊಂದ್ ಸಹಿ ಹಾಕಪ್ಪ, ರೊಕ್ಕ ಕೊಡ್ತೀನಿ ತಡಿ.
ಹಾ ಗೌಡ್ರೆ, ನಾನಿದು ಬರ್ತೀನಿ.
ಬರಬೇಕು ಬರಬೇಕು ಮಾನ್ಯ ಶಿವಪ್ಪನವರು. ಹೋಗು ಹೋಗು ಬೆಪ್ಪ ಶಿವ ಹೋಗು. ಇಂದು ನೋಡು, ನಿನಗೆ ಕೊಟ್ಟ ಸಾವಿರ ರೂಪಾಯಿ ನಿನ್ನ ಮನೆತನ ನಡೆಸುವುದಕ್ಕಲ್ಲ, ನಿನ್ನ ಮನೆತನ ಸರ್ವನಾಶ ಮಾಡುವುದಕ್ಕೆ. ಇದೇ ಮೊದಲ ಬಾರಿಗೆ ನಿನ್ನ ಮನೆ ಪ್ರವೇಶ ಮಾಡಿದ ನನ್ನ ಹಣ ಕಾಳಿಂಗ ಸರ್ಪಾಗಿ ನಿನ್ನ ಆಸ್ತಿಯನ್ನು ಕಚ್ಚುವುದಕ್ಕೆ. ದೊಡ್ಡ ರೈತ ನೆನೆಸಿಕೊಂಡು ಗುಡ್ಡದ ಘೋರವಾಗಿ ಬೆಳೆಸಿರುವ ನಿನ್ನ ತಮ್ಮನನ್ನು ನನ್ನ ಕಾಲಿನಲ್ಲಿ ಹಾಕಿ ತುಳಿದು ಒಂದರ ಹಿಂದೊಂದರಂತೆ ನಿನ್ನ ಸರ್ವಾಸ್ತಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನ ಹೆಂಡತಿಯ ಸೀಲ ಸುಟ್ಟು ಪುಟ್ಟ ಪುಡಾರಿಗಳು ನೆನೆಸಿಕೊಳ್ಳದಿದ್ದರೆ ನನ್ನ ಹೆಸರು ರುದ್ರ ಗೌಡನೇ ಅಲ್ಲ. ಕಾಳ
ಧನಿ,
ಹೋಗಲೇ ಸರಿಯಾಗಿ ಕಂಟ್ರಿ ಸರಾಯಿ ಲೋಡ್ ಮಾಡಿ ಚನ್ನನಿಗೆ ಫೋನ್ ಮಾಡಿ ಹೇಳು ಗಾಡಿ ತರಲಿಕ್ಕೆ. ಭದ್ರತೆಗಾಗಿ ನಾವು ಹಿಂದೆ ಹೋಗೋಣ.
ಹೌದು ದನಿ, ಹೌದು ದನಿ, ನಮ್ಮ ಕಂಟ್ರಿ ಸರಾಯಿ ಗಾಡಿನೊಂದಿಗೆ ಹೋಗುವಾಗ ಯಾವನಾದ್ರೂ ಪುಡಾರಿ ಆಫೀಸರ್ ಅಡ್ಡ ಬಂದ್ರೆ ಅದೇ ಗಾಡಿ ಮುಂದೆ ಅವನನ್ನು ಕಡಿದು ಹಾಕಿ ಬಿಡುತ್ತೇನೆ. ಬರ್ತೀನಿ.
ಕಲಾಟಿಯವರೇ.
ಇನ್ನೇನು ಕೇಳ್ತೀರಿ ಈ ಗಲಾಟೆದು? ನಾವು ಕೈ ಇಟ್ಟ ಕೆಲಸ ಎಲ್ಲ ಲೂಟಿನ. ಬರ್ರಿ ಗೌಡ, ರೆಸ್ಟ್ ತಗೊಳ್ಕೊಂಡು ಒಳಗೆ ಹೋಗಿ.